ನೆಕ್ಸ್ಟು ಎಷ್ಟು ನೋಡಿದ್ವಿ ಈಗ? ಮೂರು ನೋಡಿದ್ವಾ? ಹಾಂ, ಒಂದು GA, GU, GO, GL, GR, ಎಂಡಲ್ಲಿ G ಬರೋದು. ಇನ್ನೊಂದು GE ಬರೋದು ಕೊನೆಯಲ್ಲಿ. ಲಾಸ್ಟ್ ನೋಡಿ, ನಾಲ್ಕನೇದು G may soften before the vowels E I Y. May soften, may ಅಂದರೆ ಆಗಬಹುದು, ಆಗದೇ ಇರ್ಬೋದು, ಕಡ್ಡಾಯವಾಗಿ ಆಗಲೇಬೇಕು ಅಂತಿಲ್ಲ. ಯಾಕೆಂದರೆ ವರ್ಡ್ಸು ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಈಗ ನಾವು C, in case of C, C ಅಕ್ಷರ ಒಂದು ವೇಳೆ ಸಿ ಆದ ನಂತರ ಇ I Y ಬಂದರೆ ನಾವು ಅದನ್ನು ಸಿ ಅಕ್ಷರ ಏನಿದೆ ಇದನ್ನು ಸ ಅಂತ ಬರಿತೀವಿ, ರೈಟ್? ಬಟ್ ಜಿ ಎಲ್ ಹಂಗಾಗಲ್ಲ. ಜಿ ಅಲ್ಲಿ ಎಕ್ಸೆಪ್ಷನ್ಸ್ ಆಗಿಬಿಡುತ್ತೆ, ತುಂಬ ಎಕ್ಸೆಪ್ಷನ್ಸ್ ಇದೆ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ನೋಡಿ, GET get, GET get, ಆದರೆ ನೀವು GEM gem ಆಗಲ್ಲ, gem, GEM gem. Okay, so gem ಅಂತ ಇಂಗ್ಲೀಷಲ್ಲಿ ಬರೋದಿಲ್ಲ ಆ ಥರ. ಹಾಗೆ GEN general.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Gen, general. Okay, ಹಾಗೆ GEN gentle, ಗೆನ್ ಆಗೋದಿಲ್ಲ. ಓಕೆ, ಆಮೇಲೆ GEN generation, GEN genius, gesture, geometry, germ.
Generation, genius,
Okay, ಜ ಜ ಜ, GEN ಮತ್ತು GEM mostly ಬಂದಾಗ. ಓಕೆ, ಇಲ್ಲಿ ನೆಕ್ಸ್ಟ್ ನೋಡಿ T, GET ಬಂದಾಗ ಗೆಟ್ ಅಂತಲೇ ಬರುತ್ತೆ ಹೊರತು ಜೆಟ್ ಅಂತ ಬರಲ್ಲ.
ಆಮೇಲೆ ಇದು ನೋಡಿ, ಟು ಗೆ Together, ಅಲ್ಲಿ ದ ಇದೆ, ಟುಗೆದರ್ ಅಂದರೆ TH ಇದೆ.
Together.
ಸೊ TH ಬಂದಾಗ the ಹೇಳಬೇಕಾ ತ ಹೇಳಬೇಕಾ, ಅದು ನೆಕ್ಸ್ಟು ನಿಮಗೆ ರೂಲ್ ಇದೆ. ಓಕೆ, ಹಾಂ, ಸೊ ಇಲ್ಲಿ ಜಿ ಬಂದಾಗ ನಾವು ಹೇಳ್ತೀವಿ. ಆಮೇಲೆ ಇನ್ನೊಂದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಹ್ಯಾಂಗರ್, ಹ್ಯಾಂಗರ್. ಸೊ ಇಲ್ಲಿ ಆರು ಇ ಆದಮೇಲಿದೆ, ನೀವು ಅದನ್ನು ಹ್ಯಾಂಜರ್ ಅಂತ ಹೇಳಂಗಿಲ್ಲ, ಹ್ಯಾಂಜರ್ ಅಲ್ಲ ಹ್ಯಾಂಗರ್. ಆದರೆ ಕೆಲವುದು ರೇಂಜರ್, ಇದು ಜರ್, ಇದು ಗರ್. ಓಕೆ, ಇದು ಗರ್, ಇದು ಜರ್.
ಸರ್, ಅದು ಹೆಂಗ್ ಗೊತ್ತಾಗುತ್ತೆ ಸರ್?
ಅದನ್ನೇ ಕೇಳಬೇಡಿ ಅಂತ ಹೇಳಿದ್ದು ನಾನು. ಹೆಂಗೆ ಗೊತ್ತಾಗುತ್ತೆ ಅನ್ನೋದು ಮುಗೀತು. ಯಾವಾಗ? ಫೋನಿಕ್ಸ್ ಬ್ಲೆಂಡಿಂಗಲ್ಲೇ ಮುಗೀತು. SPELLING RULES ಅಂತ ಬಂದಾಗ ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಇದನ್ನೇ ನಾನು ಹೇಳ್ತಾ ಇರೋದು. ಈ ಪ್ರಶ್ನೆ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳಬೇಡಿ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಿ ಎಲ್ಲ ಕ್ಲಾಸಲ್ಲೂ. ರೂಲ್ ಇರೋದು ಅದಕ್ಕೇನೆ, ಇದನ್ನೇ ಹೇಳ್ತಾ ಇರೋದು. ಆಗಬಹುದು, ಆಗದೇ ಇರಬಹುದು,
ಆಗದೆ ಇರೋದು.
ಆಗಬಹುದು, ಆಗದೇ ಇರಬಹುದು. ಮತ್ತೆ ನೀವು ಅದೇ ಪ್ರಶ್ನೆ ಕೇಳಿದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂದರೆ ಥ್ರೂ ಪ್ರಾಕ್ಟೀಸ್ ಅಷ್ಟೇ. ನೀವು ಪ್ರಾಕ್ಟೀಸ್ ಅನ್ನೋ ಪದನೇ ನೀವು ಮೈಂಡಲ್ಲಿ ಹಾಕ್ಕೊಂಡಿಲ್ವಾ? ಪ್ರಾಕ್ಟೀಸ್ ಮಾಡಬೇಕು ದೀಪ. ಓಕೆ, ಆ ಹೆಂಗೆ ಗೊತ್ತಾಗುತ್ತೆ ಅನ್ನೋದು ಪ್ರಶ್ನೆನ ಬಿಟ್ಬಿಡಿ, that's a wrong question. Okay, ಅದನ್ನು ನಾನು ಹೇಳ್ತಾ ಇರೋದು. ಅದು ಆಗೋದಿಲ್ಲ ಆ ಥರ, ಅದಕ್ಕೊಂದು ಪ್ಯಾಟ್ರನ್ ಇಲ್ಲ. ಪ್ಯಾಟ್ರನ್ ಯಾವ್ದ್ಯಾವ್ದಿದೆ ಅದನ್ನು ನಾವು ರೂಲ್ ಅಂತ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಎಲ್ಲದೂ ಆಗೋದಿಲ್ಲ, ಎಲ್ಲದಕ್ಕೂ ರೂಲ್ ಇಲ್ಲ, ಥ್ರೂ ಪ್ರಾಕ್ಟೀಸ್. ಓಕೆ, ಹಾಂ, ನಾನಂತಲ್ಲ, ಬೇರೆ ಯಾರಿಗೂ ಅದು ಗೊತ್ತಿಲ್ಲ. ನೀವು ಪ್ರಪಂಚದಲ್ಲಿ ಯಾವುದೇ ಟೀಚರ್ಸ್ ಕೇಳಿದ್ರು ಅವ್ರಿಗೆ ಅದು ಗೊತ್ತಿರೋದಿಲ್ಲ, ಯಾಕೆಂದರೆ ಅದು ಇಲ್ಲ, ಅದು ಹಾಗಿಲ್ಲ, ಹಾಗೊಂದು ಪ್ಯಾಟ್ರನ್ನೇ ಇಲ್ಲ ಅದು. ಓಕೆ, ಈಗ ನಾವು ಉದಾಹರಣೆಗೆ ಅದಕ್ಕೋಸ್ಕರ ನಾನು ಹೇಳಿದಿರೋದು ಉಚ್ಚಾರಣೆ ಆ ಜ ಆಗಬಹುದು ಅಥವಾ ಆಗದೇ ಇರ್ಬೋದು. ಈಗ ಇಲ್ಲಿ ಹ್ಯಾಂಗರ್, ಇಲ್ಲಿ ಸ್ಟ್ರಾಂಗರ್, ಇಲ್ಲಿ ರೇಂಜರ್, ಆಮೇಲೆ ginger,
Ranger,
ginger, danger.
ginger,
Okay, so ಇಲ್ಲಿ ಜರ್, ಇಲ್ಲಿ ಜರ್, ಇಲ್ಲಿ ಜರ್, ಇಲ್ಲಿ ಗರ್, ಇಲ್ಲಿ ಗರ್. ಜರ್ ಅಂತ ಬರೋದು ತುಂಬ ವರ್ಡ್ಸ್ ಇದ್ದಾವೆ, ಗರ್ ಅಂತ ಬರೋದು ತುಂಬ ವರ್ಡ್ಸ್ ಇದ್ದಾವೆ. ಓಕೆ, ಸೊ ಇಲ್ಲಿ ರೇಂಜ್ ಮೈಟ್ ಬಿಕಮ್ ರೇಂಜರ್, ಇಲ್ಲಿ ಜಿಂಜ್ ಅಂತ ಬರಲ್ಲ, ಇಲ್ಲಿ ಡೇಂಜ್ ಅಂತ ಬರಲ್ಲ. ಓಕೆ, ಸೊ ಆ ಥರದ್ದು ವರ್ಡ್ ಫ್ಯಾಮಿಲೀಸ್ ಇದ್ದಾವೆ. ನೆಕ್ಸ್ಟ್ ಇದು gift, gift, give, gill, guilt, girl, begin.
gift, give, gill, give,
Mute ಮಾಡ್ಕೊಳ್ಳಿ ಶ್ರೀಕಾಂತ್. So Okay, so ಇಲ್ಲಿ ಎಲ್ಲ ಗ ಗ ಗ ಅಂತಲೇ ಬರುತ್ತೆ.
begin.
ಇಲ್ಲಿ ನೋಡಿ ಜಿನ್, ಸೊ ಇದರಲ್ಲಿ ನೋಡಿ ಎರಡು ಅಕ್ಷರಗಳು ಜ ಅಂತಲೇ ಬರುತ್ತೆ. Ginger, gist, region. So ION ಇರೋದು ನಿಮಗೆ ಆ ಸೌಂಡ್ ಬರುತ್ತೆ, region. Next regime, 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 register, register.
ಹಾಗೆ ಜಿಮ್, ಜಿಪ್ಸಿ, ಜಿಮ್ ಅಂದರೆ ವೈ ಇದೆ ನೋಡಿ, ವೈ, ಇಲ್ಲಿ ವೈ ಹೇಳ್ತಾ ಇರೋದು, ಇಲ್ಲಿ ಐ, ಇಲ್ಲಿ ಐ, ಇಲ್ಲಿ ಇ, ಇಲ್ಲಿ ಇ. ಜಿಪ್ಸಿ, ಜಿಮ್ನಾಸ್ಟ್, ಎನರ್ಜಿ. ಕೊನೆಯಲ್ಲಿ ಜಿ ವೈ ಬಂದಿದೆ. ಕೊನೆಯಲ್ಲಿ ಜಿ ಬಂದ ಬೈ ಸಾರಿ ಜಿ ವೈ ಬಂದಾಗ ಜ ಅಂತಲೂ ಬರ್ಬೋದು, ಅಥವಾ ಇಲ್ಲಿ ಗಿ ಅಂತ ಇದೆ ನೋಡಿ, ಪಿಗಿ, ವಿಗಿ, ಶ್ಯಾಗಿ. ಗೈನಕಾಲಜಿಸ್ಟ್, ಇಲ್ಲಿ ಜಿ ವೈ ಇದೆ, ಗೈ, ಗೈ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಜಿ ವೈ ಇದೆ, gymnastic, gypsy, gym. Okay, so ಈ ವರ್ಡ್ಸು, ಈ ಪದಗಳು ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ಬರುತ್ತೆ. ಇನ್ನು GER ಮತ್ತು ರೇಂಜರ್, ಜಿಂಜರ್, ಡೇಂಜರ್, ಈ ಥರ GER ಗರ್ ಮತ್ತು GER ಜರ್ ಅಂತ ಬರೋದು ಸಪರೇಟ್ ಲಿಸ್ಟ್ ಇದೆ. ಅದು ಆ ಲಿಸ್ಟ್ ನಾನು ನಿಮಗೆ ಕೊಡ್ತೀನಿ. ಅವಾಗ ಆ ಲಿಸ್ಟಲ್ಲಿ ಗರ್ ಅಂತ ಎಲ್ಲಿ ಹೇಳಬೇಕು, ಜರ್ ಅಂತ ಎಲ್ಲಿ ಹೇಳಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಆ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಯಿತು. ಓಕೆ, ಸೊ ಇದು ನಿಮಗೆ ಗೊತ್ತಾಗೋದಿಲ್ಲ ಅಂತ ನಾನು ಹೇಳಿದೆ, ಆಗಬಹುದು, ಆಗದೇ ಇರಬಹುದು. ಹಾಗಿದ್ದ ಮೇಲೆ ಈ ಪದಗಳೆಲ್ಲದನ್ನು ನಾವು ಪ್ರಾಕ್ಟೀಸ್ ಮೂಲಕನೂ ನಮಗೆ ಗೊತ್ತಾಗುತ್ತೆ. ಓಕೆ, ಅದಕ್ಕೊಂದು ಪ್ಯಾಟ್ರನ್ ಇಲ್ಲ. ಪ್ಯಾಟ್ರನ್ ಇರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಈ ಥರ ಇದೆ, ಈ ಥರ ಇದೆ ಅಂತ. ಇದಕ್ಕಿಂತ ಮೂರು ರೂಲ್, ಇದು ನಾಲ್ಕನೇದಲ್ವಾ, ಮೂರು ರೂಲ್ಸು ನಾನೇನು ಹೇಳಿದೆ, ಅದಕ್ಕೆ ಪ್ಯಾಟ್ರನ್ ಇದೆ, ಪ್ಯಾಟ್ರನ್ ಇದೆ, ಎಕ್ಸೆಪ್ಷನ್ ಇಲ್ಲ. ಇನ್ನು ಕೆಲವುದಕ್ಕೆ ಪ್ಯಾಟ್ರನ್ ಇದೆ, ಎಕ್ಸೆಪ್ಷನ್ನು ಇದೆ. ಸೊ ನೀವು ಎಕ್ಸೆಪ್ಷನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಪ್ಯಾಟ್ರನ್ನು ಹೆಂಗಿದೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಅಲ್ಲ, ಪ್ಯಾಟ್ರನ್ನು ನಮಗೆ ತಿಳ್ಕೊಬೇಕು, ಗೊತ್ತಾಗುತ್ತೆ ಅದು. ಓಕೆ, ಹಾಂ, ಸೊ ಅರ್ಥ ಆಯ್ತಲ್ಲ ಎಲ್ರಿಗೂ? ಇದು ಅರ್ಥ ಆಯ್ತಲ್ಲ? ಅಂದರೆ ಇದನ್ನು ಸ್ವಲ್ಪ ನೀವಿನ್ನೂ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಸೊ 4 ರೂಲ್ ಇದೆ, ಆ ರೂಲ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಸೊ ಒಂದೇ ಪೇಜಲ್ಲಿ ನಾನು ಎಲ್ಲ ಕೊಟ್ಟಿದ್ದೀನಿ ರೂಲ್ನ, ಇದನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ಓಕೆ, ಸೊ ಇನ್ನೊಂದು ಸಲ ಓದ್ತೀನಿ ನೋಡಿ. A, U, O, L ಮತ್ತು R ಅಕ್ಷರಗಳು ಜಿ ಆದ ನಂತರ ಬಂದರೆ ಸ್ಟಾರ್ಟಿಂಗಲ್ಲಿ ಪದದ ಮೊದಲಿಗೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಉದಾಹರಣೆಗೆ ಯಾವುದು? Garden, guitar, goat, glass, green. ಇಲ್ಲೇನಿದೆ? A U O L, A U O L R ಇದೆಯಲ್ವಾ? ನೆಕ್ಸ್ಟ್ ಎರಡನೇದು ಏನು ಹೇಳುತ್ತೆ? G is always hard. G ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು. ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು. ಉದಾಹರಣೆಗೆ bag, dog, big, rug, leg, pig. ಮೂರನೇದು ಏನು ಹೇಳುತ್ತೆ? ಯಾವುದೇ ಪದಗಳು GEಯಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗಿರುವುದು. ಸೊ ಇವಕ್ಕೆಲ್ಲ ಎಕ್ಸೆಪ್ಷನ್ಸ್ ಇಲ್ಲ, ಇವೆಲ್ಲ ಪಕ್ಕನೇ ಗ್ಯಾರಂಟಿ. ನಾಲ್ಕನೇದು, ಜಿ ಆದ ನಂತರ EIY ಬಂದಲ್ಲಿ ಜಿ ಗ ಆಗಬಹುದು ಅಥವಾ ಜ ಆಗಬಹುದು. ಅದು ಥ್ರೂ ನಾವು ವರ್ಡ್ಸ್ ನೋಡೋದ್ರಿಂದ ನಾವು ನೆನ್ಪಿಟ್ಕೋಬೋದು. ಓಕೆ, ಈಗ ಇವೆಲ್ಲ ನೀವು, ನಾನು ನೋಡಿ, ಪದಗಳು ನೆನ್ಪಿಟ್ಕೊಳ್ಳೋದು ಬೆಟ್ರು ರೂಲ್ಸ್ಗಿಂತ. ಓಕೆ, ಸೊ ರೂಲ್ಸು ನೀವು ಹೇಳ್ಬೋದು ಅಷ್ಟೇ, ಇನ್ನೊಬ್ರಿಗೆ ಹೇಳ್ಬೋದು. ನಾನು ನಿಮಗೆ ರೂಲ್ಸನ್ನು ಟೀಚ್ ಮಾಡ್ಬೋದು, ರೂಲ್ಸ್ ನಾನು ನಿಮಗೆ ಹೇಳ್ಕೊಡ್ಬೋದು, ಈ ಥರ ರೂಲ್ ಇದೆ, ಈ ಥರ ರೂಲ್ ಇದೆ, ಇದನ್ನು ಫಾಲೋ ಮಾಡ್ಬೇಕು ನೀವು ಅಂತ. ಆದರೆ ನಿಮಗೆ ಆ ಪದಗಳೇ ನೆನಪಿಲ್ಲ ಅಂದರೆ, ಆ ಪದಗಳು ಬಂದಾಗ ನಿಮಗೆ ಓದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಆ ರೂಲ್ಸ್ ತಿಳ್ಕೊಂಡು ಏನು ಪ್ರಯೋಜನ? ಈ ರೂಲ್ಸ್ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ಯಾತಕ್ಕೆ, ಯಾಕೆ ಹಿಂಗಿದೆ ಅಂತ, ಯಾಕೆ ಹಿಂಗಿದೆ, ಇದು ಯಾಕೆ ಜಿ ಅಂತ ಹೇಳಬೇಕು ಇಲ್ಲಿ, ಇಲ್ಲಿ ಯಾಕೆ ನಾವು ಜ ಅಂತ ಹೇಳಬೇಕು, ಗ ಅಂತ ಯಾಕೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ರೂಲ್ ಹೇಳುತ್ತೆ, ಅದಕ್ಕೋಸ್ಕರ ಹಾಂ ಸರಿ, ಹಾಗಾದರೆ ಸರಿ, ಓಕೆ, ಆ ರೂಲ್ನ ಫಾಲೋ ಮಾಡೋಣ. ಬಟ್ ರೂಲ್ನೇ ನೀವು ಬರಿಬೇಕಾದ್ರೂ ಓದಬೇಕಾದ್ರೂ ಯಾವಾಗಲೂ ರೂಲ್ ಇಟ್ಕೊಂಡೇ, ರೂಲ್ ಮೈಂಡಲ್ಲಿ ಇಟ್ಕೊಂಡೇ. ಉದಾಹರಣೆಗೆ ಇನ್ನೇನು ಹೇಳ್ಬೋದು ನಾವು, ಕನ್ನಡದಲ್ಲಿ ವ್ಯಾಕರಣನ ಕಲಿಬೋದು ನಾವು. ಕನ್ನಡದಲ್ಲಿ ನಿಮ್ಗೆ ಎಷ್ಟು ಜನರಿಗೆ ವ್ಯಾಕರಣ ಗೊತ್ತು? ಕನ್ನಡ ವ್ಯಾಕರಣ ನಿಮ್ಮಲ್ಲಿ ಯಾರಿಗೆ ಗೊತ್ತು? ಟೈಮ್ ಆಗ್ತಾ ಇದೆ. ಕನ್ನಡ ಪಂಡಿತರು ಸರ್ ಕನ್ನಡ ನಮಗೆ ಚೆನ್ನಾಗಿ ಬರುತ್ತೆ, ಇಂಗ್ಲೀಷ್ ಮಾತ್ರ ಓದಕ್ಕೆ ಬರಲ್ಲ ಅಂತ ಹೇಳಿದವರು ತುಂಬ ಜನ ಇದ್ದೀರಾ ನಿಮ್ಮಲ್ಲಿ. ಹೇಳಬೇಕು, ನೀವು ಕೈ ಎತ್ತಿ ಹೇಳಬೇಕು, ಸರ್ ನನಗೆ ಕನ್ನಡ ವ್ಯಾಕರಣ ಬರುತ್ತೆ ಅಂತ. ಯಾರಿದ್ದೀರಾ? ಎಕ್ಸಾಂಪಲ್ ಕೇಳ್ತಾ ಇದ್ದೀನಿ ಸುಮ್ಮನೆ, ಜಸ್ಟ್ ನಾನು ಅದು ನೀವು ಕನೆಕ್ಟ್ ಮಾಡೋಕ್ಕೆ. ಯಾರೂ ಇಲ್ವಾ?
ಸರ್, ಸ್ವಲ್ಪ ಮಟ್ಟಿಗೆ ಬರುತ್ತೆ ಸರ್ ವ್ಯಾಕರಣ.
ಸ್ವಲ್ಪ ಮಟ್ಟಿಗೆ ಅಂದರೆ ಯಾವ ಸ್ವಲ್ಪ ಮಟ್ಟಿಗೆ? ಸ್ವಲ್ಪ ಅನ್ನೋದನ್ನು ಡಿಫೈನ್ ಮಾಡಿ, ಡಿಫೈನ್ ಸ್ವಲ್ಪ.
ಅದ್ರಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ.
ಅದು ವ್ಯಾಕರಣ ಅಲ್ಲ, ವ್ಯಾಕರಣ ಅನ್ನೋದು ವ್ಯಾಕರಣನ ಇರ್ಬೋದೇನೋ, ಅದನ್ನು ವ್ಯಾಕರಣ ಅಂತಾರೆ, ಗೊತ್ತಿಲ್ಲ ನನಗೆ.
ಅ, ಆ, ಇ ಅವೆಲ್ಲ ವ್ಯಾಕರಣದ ಅದ್ರಲ್ಲೇ ಸರ್ ಅಲ್ವಾ ಬರೋದು? ನಾನು ಹಂಗೆ ತಿಳ್ಕೊಂಡಿದ್ದೀನಿ.
ವ್ಯಾಕರಣ ಅಲ್ಲ, ಅದು ಉಚ್ಚಾರಣೆ ಭಾಗ ಅಲ್ವಾ, ಅದು ಅಕ್ಷರಮಾಲೆಯ ಭಾಗ. ಓಕೆ, ವ್ಯಾಕರಣ ಅಂದರೆ ಈಗ ಸೆಂಟೆನ್ಸಲ್ಲಿ, ವಾಕ್ಯಗಳಲ್ಲಿ ವಾಕ್ಯ ಕರ್ತೃ ಕರ್ಮ ಕ್ರಿಯಾಪದ, ಕರ್ತೃ ಕರ್ಮ ಕ್ರಿಯಾಪದ, ಹಾಂ ಅದು.
ಸರ್, ಅದು ಗೊತ್ತು ಸರ್. ಹಾ ಹಾ ಸರ್.
ಆಮೇಲೆ ಸಂಧಿಗಳು, ಆಮೇಲೆ ತತ್ಸಮ ತದ್ಭವ.
ಹ್ಞೂ ಸರ್, ಲೋಪ ಸಂಧಿ. ಹ್ಞೂ ಸರ್.
ಅಲ್ಲ ಸಂಧಿಗಳು,
ಈಗ ಜ್ಞಾಪಕಕ್ಕೆ ಬರ್ತಾ ಇದೆ ನೀವು ಹೇಳಿದ ಮೇಲೆ.
ಅದೇನೇ ನಾನು ಹೇಳ್ತಾ ಇರೋದು. ಸಂಧಿಗಳು, ಆಮೇಲೆ ತತ್ಸಮ ತದ್ಭವ, ಆಮೇಲೆ ಛಂದಸ್ಸು, ಅಲಂಕಾರ, ಆಮೇಲೆ ಇಂಥವೆಲ್ಲ ಇದ್ದಾವೆ ವ್ಯಾಕರಣದಲ್ಲಿ. ಓಕೆ, ನಿಮ್ಗೆ ಯಾರಿಗೂ ಅದು ವ್ಯಾಕರಣನೇ ಗೊತ್ತಿಲ್ಲ, ವ್ಯಾಕರಣದಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ. ವ್ಯಾಕರಣ ಓದ್ದವರಿಗೆ ಒಂದಷ್ಟು ಗೊತ್ತಿರುತ್ತೆ. ನಾನು ಟೆಂತಲ್ಲಿ ಟ್ವೆಲ್ತಲ್ಲಲ್ಲ, ಟೆಂತಲ್ಲಿ ನೈನ್ತಲ್ಲಿ ಟೆಂತಲ್ಲೇನೋ ಓದಿದ್ದು ನೆನಪು ನನಗೆ ಅದು. ಓಕೆ, ಸೊ ಕರ್ತೃ ಕರ್ಮ ಕ್ರಿಯಾಪದ ಇವೆಲ್ಲ ಇದಾವಲ್ವಾ. ಇದೇನು ಒಂದು ನಿಮಿಷ, ಒಂದು ನಿಮಿಷ ದೀಪ ಮ್ಯೂಟ್ ಮಾಡ್ಕೊಳ್ಳಿ.
ಇದೆ ಸರ್.
ಇದೇನು ಗೊತ್ತಿಲ್ಲದೇನೂ ನೀವೆಲ್ಲ ಕನ್ನಡ ಸ್ಪಷ್ಟವಾಗಿ ಓದ್ತಾ ಇಲ್ವಾ?
ಅಥವಾ ಕನ್ನಡ ಚೆನ್ನಾಗಿ ಮಾತಾಡ್ತಾ ಇಲ್ವಾ? So rules and regulations, rule regulations ಅಲ್ಲ, ಸಾರಿ, ರೂಲ್ಸ್ ಏನಕ್ಕಿದೆ ಅಂತ ಹೇಳಿದ್ರೆ ಅದು ತಿಳ್ಕೊಳ್ಳೋಕ್ಕಷ್ಟೇ. ಆದರೆ ಅದನ್ನು ನೀವು ಯಾರಾದರೂ ಪ್ರಶ್ನೆ ಮಾಡಿದಾಗ ಆ ಪ್ರಶ್ನೆಗೆ ನಿಮಗೆ ಉತ್ತರ ಇರುತ್ತಷ್ಟೇ. ಅದು ಎಲ್ಲದಕ್ಕೂ ರೂಲ್ಸ್ ಇರಲ್ಲ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ವ್ಯಾಕರಣ, ಈಗ ಸಂಧಿ ಅಂತ ಹೇಳಿದ್ವಲ್ಲ, ಲೋಪಸಂಧಿ, ಅದು ಯಾಕೆ ಹಿಂಗೆ ಬರುತ್ತೆ ಅಂತ ಕೇಳಿದ್ರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅದಿರೋದ್ರಿಂದ ಅದು ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳಿ ವಿವರಿಸ್ಬೋದಷ್ಟೇ. ಬಟ್ ಅದನ್ನೆಲ್ಲ ನಾವು ಕಲಿಬೇಕಾದ ಉದ್ದೇಶ ಇದೆಯಾ? ಇಲ್ಲ. ಅದನ್ನು ಕಲಿತು ನಾವು ಕನ್ನಡ ವ್ಯಾಕರಣನ ಹೇಳ್ಕೊಡ್ಬೋದಷ್ಟೇ. ಬಟ್ ಅದು ಕಲಿದೇ ಇದ್ರೂ ಕನ್ನಡನ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ, ಓದೋಕ್ಕೆ ಬರುತ್ತೆ. ಅದು ಹೇಗೆ? ಅದು ಪ್ರಾಕ್ಟೀಸ್ ಮೂಲಕನೇ, ಬರೆದು ಬರೆದು ಪ್ರಾಕ್ಟೀಸ್ ಆಗಿರೋದು, ಓದಿ ಓದಿ ಪ್ರಾಕ್ಟೀಸ್ ಆಗಿರೋದು. ನೀವು ವ್ಯಾಕರಣ ಕಲಿತು ನಾವು ಕನ್ನಡ ಮಾತಾಡ್ತಾ ಇಲ್ಲ, ಬಟ್ ಇಂಗ್ಲೀಷ್ ಮಾತಾಡಬೇಕಂದ್ರೆ ವ್ಯಾಕರಣ ಕಲಿಬೇಕೀಗ. ಹಾಗೆಯೇ ಇಂಗ್ಲೀಷಲ್ಲೂ ಸಹ ಎಷ್ಟೋ ವಿಷಯಗಳು ಅದು ತಿಳ್ಕೊಳ್ಳೋಕೆ ಮಾತ್ರ, ಅದು ನೀವು ಅಳವಡಿಸ್ಕೊಳ್ಳೋಕ್ಕೆ ಹೇಗೆ ಅಳವಡಿಸ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿದ್ರೆ ಓನ್ಲಿ ಥ್ರೂ ಪ್ರಾಕ್ಟೀಸ್ ಅಷ್ಟೇ. ಇದು ರೂಲ್ ಇವತ್ತು ಓದ್ತೀರಾ, ನಾಳೆ ಮರೆತು ಬಿಡ್ತೀರಾ. ಆದರೆ ಆ ಪದಗಳನ್ನೇ ಓದ್ತಾ ಇದ್ದರೆ ನೆಕ್ಸ್ಟ್ ಎಲ್ಲೋ ಒಂದು ಕಡೆ ಆ ಪದ ಬಂದಾಗ ಅದನ್ನು ಹಾಗೆ ಓದ್ಬಿಡ್ತೀವಿ.